ಸಮುದಾಯದ ಶಾಸಕರು, ಸಚಿವರು ಸಭೆ ಕರೆದಿದ್ದಾರೆ. ಇದನ್ನ ಯಾವ ರೀತಿಯಾಗಿ ನೋಡ್ತೀರಾ ತಾವು?
ಅಲ್ಲ, ಇದು ಆತಂಕ ಇರುತ್ತೆ ಅವರಿಗೆ. I am not against it, but my only suggestion, ನಾನು ಹೇಳುದು ಇದನ್ನ ಫಸ್ಟ್ ಬರ್ಲಿ ಅಲ್ಲ, ಸರ್ಕಾರದ ದಾಖಲಾತಿ ತಾವು ನೋಡ್ಕೊಳ್ಳಿ. ಕಮ್ಮಿ ಇದೆ, ನನ್ನ ತಾಲೂಕಿನಲ್ಲಿ 10,000 ಕಮ್ಮಿ ಇದೆ, ತೊಗೊಂಬನ್ನಿ, ಮಾಹಿತಿ ಕೊಡಿ. ಸುಮ್ಮನೆ ನಮ್ಗೆ ಕಮ್ಮಿ ಇದೆ, ಜಾಸ್ತಿ ಇದೆ ಅಂತ ಹೇಳಿದ್ರೆ ಅರ್ಥ ಏನೇನೆ? My only feeling is ನಮ್ಮ ತಾಲೂಕಿನಲ್ಲಿ 10,000 ನಮ್ಮ ಸಮಾಜದ ಕಮ್ಮಿ ಇದೆ ಅಂತ ಹೇಳಿ. ಆ ದಾಖಲಾತಿ ಬಂದ್ಮೇಲೆ ವೆರಿಫೈ ಮಾಡೋವರೆಗೆ ನಾವು ತಡಿಬೇಕಲ್ಲ. ಆ ದಾಖಲಾತಿನ ಕೈಗೆ ಮುಟ್ಟಿಲ್ಲ. ಆಯ್ತು, ಇಲ್ಲಿವರೆಗೆ ಯಾರು ಮಾಡಿದ್ರೆ ಕಾಸ್ಟ್ ಸೆನ್ಸಸ್? ಯಾರು ಮಾಡಿಲ್ಲ. ಯಾರು ಮಾಡಿರ್ತಾನೆ? ಮಾಡಿದೀವಿ. ಫಸ್ಟ್ ಮೊದಲನೇ ಸರಿ ಕಾಸ್ಟ್ ಸೆನ್ಸಸ್ ಆಗಿದೆ. ಅದು ಸರಿ ಇದೆ ತಪ್ಪಿಲ್ಲ ಅಂದ್ರೆ ನೀವು ಹೆಂಗ್ ಹೇಳ್ತೀರಾ? What basis you telling it is wrong? On what basis you telling it is wrong? I am not defending government, but I am asking question. On what basis you are telling it is wrong? There is no evidence for them to tell it is wrong.
ಅಲ್ಲ, ನಿಮ್ ಪಕ್ಷದವ್ರು ಮಂಡ್ಯ MLAನೇ ಹೇಳಿದ್ದಾರೆ ಸರ್, ನಮ್ಮನೆಗೆ ಬಂದಿಲ್ಲ ಅಂತ ಹೇಳಿದ್ದಾರೆ.
ಯಾರಿರ್ಲಿ ಅಲ್ರಿ, ಹೇಳ್ತಿರೋದು ನಮ್ಮ ಪಕ್ಷ ನಿಮ್ ಪಕ್ಷ ಅಂತಕ್ಕಂಥದ್ದಲ್ಲ, ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಅಂತಕ್ಕಂಥದ್ದಲ್ಲ. If anybody is saying that wrong ಇದೆ ಅಂತಂದ್ರೆ ಆನ್ what justice? ನಿಮ್ಮ ಮನೆಗೆ ಬಂದಿಲ್ಲ ಅಂದ ತಕ್ಷಣ ರಾಂಗ?
ಸರ್, ಅವ್ರ ಎಕ್ಸ್ಪೆಕ್ಟೇಷನ್ಸ್ ಈಗ ಇರುವಂತ ಕಮ್ಯುನಿಟಿಗಳಲ್ಲಿ ಇಷ್ಟಿಷ್ಟು ನಮ್ಮ ಸಮುದಾಯದ ಜನಸಂಖ್ಯೆ ಇಷ್ಟಿದೆ, ಅದರಲ್ಲಿ ತೋರಿಸಿರುವಂತ ಜನಸಂಖ್ಯೆ ವ್ಯತ್ಯಾಸ ಇದೆ ಮತ್ತು ಸಮುದಾಯದ ವಿಭಾಗವಾರು ವಿಂಗಡಣೆ ಮಾಡುವ ಮೂಲಕ ಸಮುದಾಯವನ್ನ ಒಡೆಯುವಂತ ಕೆಲಸ ಮಾಡಿದ್ದಾರೆ ಅಂತ ಆರೋಪ.
ಈಗ ಆರೋಪನ್ನ ಒಂದ್ ಸೈಡ್ ಇಡೋಣ. ನೀವೆಲ್ಲ ಸಮುದಾಯಗಳು ಕೇಳಿ, ನಾನು ಕೂಡ ರಾಜಕೀಯ ವ್ಯವಸ್ಥೆಯಲ್ಲಿ 30 ವರ್ಷ ಇದ್ದೀನಿ. ಎಲ್ಲರ ಸಮುದಾಯ ಲೆಕ್ಕ ಹಾಕಿದ್ರೆ ನಮ್ಮ ಕರ್ನಾಟಕದ 12 ಕೋಟಿ ಜನಸಂಖ್ಯೆ, ನಿಮ್ದೆಷ್ಟು 1.5 ಕೋಟಿ, ನಮ್ದೆಷ್ಟು 4 ಕೋಟಿ, ಎಲ್ಲ ಸಮುದಾಯಗಳು ಹೇಳ್ತಾರೆ. ಸಬ್ ಸಪರೇಟ್ ನಿಮ್ ಸಮುದಾಯ ಯಾವ್ದು ನನಗೆ ಗೊತ್ತಿಲ್ಲ. ನಿಮ್ ಸಮುದಾಯ ಹೋಗಿ ಕೇಳಿ, ನಿಮ್ ಸಮುದಾಯ ಸ್ವಾಮೀಜಿ ಕೇಳಿ, ನಮ್ಮ ಸಮುದಾಯ ಸ್ವಾಮೀಜಿ ಕೇಳಿ, ನಿಮ್ ಸಮುದಾಯದ ಎಲ್ಲ ಮುಖಂಡರು ಕೇಳಿ, ಎಲ್ಲರೂ ಜಾಸ್ತಿನೇ ಹೇಳ್ತಾರೆ. ಎಲ್ಲರೂ ಹೇಳೋದು ನೋಡಿದ್ರೆ 18 ಕೋಟಿ ಆಗ್ಬೇಕು ಕರ್ನಾಟಕದಲ್ಲಿ. ಅದ್ರ ಬಗ್ಗೆ ಚರ್ಚೆ ಅಲ್ಲ. ಈಗ ಸಮರ್ಪಕವಾಗಿ ಸರ್ಕಾರ ಒಂದು ಸರ್ವೆ ಮಾಡಿದೆ. ಕಾಸ್ಟ್ ಸೆನ್ಸಸ್ ಮಾಡಿರ್ತಕ್ಕಂಥ ಸರ್ವೆ CD ಮುಖಾಂತರ ಕೊಡ್ತಾರೆ. ಅದನ್ನ ನೋಡಿ ಚರ್ಚೆ ಮಾಡಿ. ಬಟ್ ಅದನ್ನ ನೋಡಿ ಪಬ್ಲಿಕ್ ಡೊಮೈನ್ ಬಿಡ್ಲೇಬೇಕಾದ್ರೆ this has to go to the cabinet, then it has to go to the assembly, debate ಆಗ್ಬೇಕು, ವಿಚಾರನ ವಿಮರ್ಶೆ ಆಗ್ಬೇಕು. ಸೊ ಮೊದಲೇ ದಯಮಾಡಿ ಇದು ತಪ್ಪಿದೆ ಅಂತ ಹೇಳ್ತಕ್ಕಂಥದ್ದು ಸರಿ ಇಲ್ಲ ಅಂತ ನನ್ನ ವಾದ.